ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ ಏನು ಮಾಡ್ತಾ ಇದ್ದೀವಪ್ಪ ಅಂದರೆ GPSTRಗೆ ಸಂಬಂಧಪಟ್ಟಂತೆ ಪೇಪರ್ 1ನ್ನು ನೋಡಿದ್ದೀವಿ. ಅಂದರೆ ಪೇಪರ್ 1ನ ಸಂಪೂರ್ಣ ಸಿಲೆಬಸನ್ನು ನೋಡಿದ್ದೀವಿ. ಆದರೆ ನಿಮಗೆ ಕ್ಲಾಸ್ ಬೇಕಪ್ಪ ಅಂದರೆ ನೀವು ಏನು ಮಾಡಬೇಕು, ನನ್ನ ಪ್ಲೇಲಿಸ್ಟ್ನಲ್ಲಿ ಹೋಗಿ ಅಲ್ಲಿ ಹೋಗಿ ನೋಡ್ಕೋಬೋದು. ಇವತ್ತೇನು ಮಾಡ್ತಾ ಇದ್ದೀವಪ್ಪ ಅಂದರೆ ಪೇಪರ್ 2ಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ ಗಣಿತ ಮತ್ತು ವಿಜ್ಞಾನ ಶಿಕ್ಷಕ ಮತ್ತು ಜೀವವಿಜ್ಞಾನ ಶಿಕ್ಷಕ ಹುದ್ದೆಗಳಿಗಾಗಿ ಇವತ್ತಿನ ನಾವು ಇದನ್ನು ನೋಡ್ತಾ ಬರೋಣ, ಅಂದರೆ ಸಿಲೆಬಸ್ ಕಾಪಿಯನ್ನು. ಇಲ್ಲಿ ಗಣಿತಶಾಸ್ತ್ರ ಅಂದರೆ ಗಣಿತ ಸಿಲೆಬಸ್ ಏನಿರುತ್ತಪ್ಪ ಅಂದರೆ ಸಂಖ್ಯಾ ಪದ್ಧತಿ ಅದು ಬರುತ್ತೆ. ಈ ಸಂಖ್ಯಾ ಪದ್ಧತಿಯಲ್ಲಿ ಏನೇನು ಬರುತ್ತೆ ಅಂದರೆ ಸ್ಥಾನ ಬೆಲೆ ಬರುತ್ತೆ, ವಿಸ್ತರಿತ ರೂಪ ಬರುತ್ತೆ, ಮೂಲ ಪ್ರಕ್ರಿಯೆಗಳು, ಸರಳೀಕರಣ, ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ, ಅಭಾಗಲಬ್ಧ, ವಾಸ್ತವಿಕ ಸಂಖ್ಯೆಗಳು, ವರ್ಗ ಮತ್ತು ಘನ ಸಂಖ್ಯೆಗಳು, ವರ್ಗಮೂಲ ಮತ್ತು ಘನಮೂಲಗಳು, ಸಂಖ್ಯೆಗಳೊಂದಿಗೆ ಆಟವಾಡುವುದು, ಮಸ ಮತ್ತು ಲಸ, ಅಂಕಗಣಿತದ ಮೂಲ ಪ್ರಮೇಯ, ಅನುಪಾತ ಮತ್ತು ಸಮಾನುಪಾತ ಪ್ರಮಾಣಗಳನ್ನು ಹೋಲಿಸುವಿಕೆ. ನೋಡಿ, ಸಂಖ್ಯಾ ಪದ್ಧತಿಯಲ್ಲಿ ಇಷ್ಟೆಲ್ಲ ಬರುತ್ತೆ. ಮತ್ತು ನೀವು ಏನು ಮಾಡಬೇಕಪ್ಪ ಅಂದರೆ 6ರಿಂದ 10ನೇ ತರಗತಿವರೆಗಿನ ಗಣಿತ ಪುಸ್ತಕ, ಗೌರ್ಮೆಂಟ್ ಗಣಿತ ಬುಕ್ ಇರುತ್ತಲ್ಲ, ಅದರಲ್ಲಿರುವಂಥ ಎಲ್ಲ ಚಾಪ್ಟರಲ್ಲಿರುವಂಥ ಎಲ್ಲ ಲೆಕ್ಕಗಳನ್ನು ನೀವು ಬಿಡಿಸಿಟ್ಕೋರಿ. ಮತ್ತು ಪ್ರತಿಯೊಂದಕ್ಕೂ ಕೂಡ ಒಂದು ನಿಮ್ಮದೇ ಆದಂಥ ಒಂದು ನೋಟ್ಸ್ ಟೈಪ್ ರೆಡಿ ಮಾಡ್ಕೊಂಡು ಇಟ್ಕೋರಿ, ಓಕೆನಾ? ನೆಕ್ಸ್ಟ್ ವಾಸ್ತವ ಸಂಖ್ಯೆಗಳು ಅಂತ ಬರುತ್ತೆ. ಈ ವಾಸ್ತವ ಸಂಖ್ಯೆಗಳಲ್ಲಿ ನೋಡ್ತಾ ಬರೋದಾದರೆ ಸಂಖ್ಯೆಯ ರೇಖೆಯಲ್ಲಿ ವಾಸ್ತವಿಕ ಸಂಖ್ಯೆಗಳು ಮತ್ತು ವಾಸ್ತವಿಕ ಸಂಖ್ಯೆಗಳ ಮೇಲೆ ಗಣಿತದ ಕ್ರಿಯೆಗಳು, ಯೂಕ್ಲಿಡ್ನ ಭಾಗಾಕಾರದ ನಿಯಮ ಅಥವಾ ಲೆಮ್ಮ ಅಂತ ಕರಿತೀವಿ ಅದನ್ನು. ನೆಕ್ಸ್ಟ್ ಅಂಕಗಣಿತ ಮೂಲ ಪ್ರಮೇಯ, ಇವುಗಳು ವಾಸ್ತವ ಸಂಖ್ಯೆಗಳಲ್ಲಿ ಕಂಡು ಬರ್ತವೆ. ಇವುಗಳಿಗೆ ರಿಲೇಟೆಡ್ ಆಗಿರುವಂಥ ಕ್ವಶನ್ಸ್ಗಳು ಇರ್ತವೆ. ನೆಕ್ಸ್ಟ್ ಗಣಗಳು ಅಂತ ಬರ್ತವೆ. ಇಲ್ಲಿ ಗಣಗಳಿಗೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾದರೆ ಗಣಗಳ ಗುಣಲಕ್ಷಣಗಳಾಗಿರ್ಬೋದು, ಅವುಗಳ ವಿಧಗಳು, ಗಣಗಳ ನಿಯಮಗಳು, ವೆನ್ ನಕ್ಷೆ, ಗಣದಲ್ಲಿರುವಂಥ ಒಟ್ಟು ಗಣಾಂಶಗಳು ಅಂದರೆ ಕಾರ್ಡಿನ್ಯಾಲಿಟಿ ಆಫ್ ಸೆಟ್ಸ್ ಅಂತ ಬರ್ತೈತಿ, ಸಂಬಂಧಗಳು ಮತ್ತು ಉತ್ಪನ್ನಗಳು. ಈ ರೀತಿಯಾಗಿ ಇದು ಗಣಗಳಿಗೆ ಸಂಬಂಧಪಟ್ಟಂತೆ ಇರುತ್ತೆ ಸಿಲೆಬಸ್ ಕಾಪಿ. ನೆಕ್ಸ್ಟ್ ಶ್ರೇಣಿಗಳು ಅಂತ ಬರುತ್ತೆ. ಶ್ರೇಣಿಗಳಲ್ಲಿ ಶ್ರೇಣಿಗಳು ಮತ್ತು ಶ್ರೇಣಿಗಳು, ಸಮಾಂತರ ಶ್ರೇಣಿ, ಗುಣೋತ್ತರ ಶ್ರೇಣಿ ಮತ್ತು ಸಮಾಂತರ ಮಧ್ಯಾಂಕ, ಗುಣೋತ್ತರ ಮಧ್ಯಾಂಕ, ಈ ರೀತಿಯಾಗಿ ಶ್ರೇಣಿಗಳಿಗೆ ಸಂಬಂಧಪಟ್ಟಂತೆ ಇರುತ್ತೆ. ವಾಣಿಜ್ಯ ಗಣಿತ. ವಾಣಿಜ್ಯ ಗಣಿತದಲ್ಲಿ ಏಕೀಕೃತ ವಿಧಾನಗಳು, ಶೇಕಡಾವಾರು, ಲಾಭ ಮತ್ತು ನಷ್ಟ, ದಲ್ಲಾಳಿ, ಕಮಿಷನ್, ಸರಳ ಬಡ್ಡಿ, ಚಕ್ರ ಬಡ್ಡಿ, ರಿಯಾಯಿತಿ, ಬಾಡಿಗೆ ಖರೀದಿ ಮತ್ತು ಕಂತು ಖರೀದಿ. ಈ ರೀತಿಯಾಗಿ ವಾಣಿಜ್ಯ ಗಣಿತಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್ ಇದೆ.
ಅಂಕಿಅಂಶಗಳು. ಅಂಕಿಅಂಶಗಳಿಗೆ ಸಂಬಂಧಪಟ್ಟಂತೆ ಏನೇನು ಸಿಲೆಬಸ್ ಇದೆ ಅಂತ ನೋಡ್ತಾ ಬರೋದಾದರೆ, ವರ್ಗ ಮಧ್ಯಂತರ ಮತ್ತು ವಿಧಗಳು, ಕೇಂದ್ರೀಯ ಪ್ರವೃತ್ತಿ ಅಳೆಯುವುದು, ನಕ್ಷೆಯ ರೂಪದಲ್ಲಿ ಅಂಕಿಅಂಶಗಳನ್ನು ಪ್ರಾತಿನಿಧಿಸುವುದು, ಯೋಜನೆ, ಪ್ರಸರಣ ಅಳತೆಗಳು ಮತ್ತು ಮಾರ್ಪಿನ ಗುಣಾಂಕ, ಈ ರೀತಿಯಾದಂಥ ಅಂಕಿಅಂಶಗಳಿದಾವೆ. ನೆಕ್ಸ್ಟ್ ಕ್ರಮಯೋಜನೆ ಮತ್ತು ವಿಕಲ್ಪಗಳು ಅಂತ ಬರ್ತವೆ. ಇದರಲ್ಲಿ ಏನೇನು ಕೇಳ್ಬೋದು ಅಂದರೆ, ಕ್ರಮಯೋಜನೆ ಮತ್ತು ವಿಕಲ್ಪಗಳ ಅರ್ಥ ಕೇಳ್ಬೋದು, ಮತ್ತು ಸೂತ್ರಗಳನ್ನು ಕೇಳ್ಬೋದು, ಮೂಲಭೂತ ಎಣಿಕೆಯ ತತ್ವಗಳನ್ನು ಕೇಳ್ಬೋದು, ಅಪವರ್ತನ ರೂಪದಲ್ಲಿ ಸಂಕೇತಗಳನ್ನು ಗುರುತಿಸುವುದು. ಈ ರೀತಿಯಾಗಿ ಕ್ರಮಯೋಜನೆ ಮತ್ತು ವಿಕಲ್ಪಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ ಇದೆ. ನೆಕ್ಸ್ಟ್ ಸಂಭವನೀಯತೆ, ಪ್ರೊಬ್ಯಾಬಿಲಿಟಿ, ಇದರ ಅರ್ಥ, ವಿಧಗಳು ಮತ್ತು ಯಾದೃಚ್ಛಿಕ ಪ್ರಯೋಗ ಮತ್ತು ಘಟನೆಗಳು, ಘಟನೆಗಳ ವಿಧಗಳು ಮತ್ತು ಸಂಕಲನದ ನಿಯಮ ಅಂತ ಬರುತ್ತೆ ಇದು. ನೆಕ್ಸ್ಟ್ ಬೀಜಗಣಿತದ ಮೂಲ. ಯಾವುದು? ಬೀಜಗಣಿತದ ಮೂಲ. ಇದರಲ್ಲಿ ಸಂಬಂಧಪಟ್ಟಂತೆ ಪರಿಕಲ್ಪನೆಗಳು ಅಂತ ಬರುತ್ತೆ. ಇದರಲ್ಲಿ ಮೂಲ ಪದಗಳಾಗಿರ್ಬೋದು, ಬೀಜಗಣಿತದ ಅಭಿವ್ಯಕ್ತಿಗಳು, ಬಹುಪದಗಳ ವಿಧಗಳು, ಮೂಲ ಪ್ರಕ್ರಿಯೆಗಳು, ವಿಶೇಷ ಗುಣಲಬ್ಧಗಳು, ಅಪವರ್ತಿಸುವಿಕೆ, ನಿತ್ಯ ಸಮೀಕರಣಗಳು, ನಿರ್ಬಂಧಿತ ನಿತ್ಯ ಸಮೀಕರಣಗಳು, ಮಸ ಮತ್ತು ಲಸ, ಈ ರೀತಿಯಾಗಿ ಈ ಒಂದು ಸಿಲೆಬಸ್ ಇದೆ. ನೆಕ್ಸ್ಟ್ ಬಹುಪದೋಕ್ತಿಗಳಿಗೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾದರೆ, ಅರ್ಥ ಮತ್ತು ವಿಧಗಳು, ಬಹುಪದೋಕ್ತಿಗಳ ಶೂನ್ಯಗಳು, ವಿಭಾಗ ಭಾಗಾಕಾರದ ಅಲ್ಗೋರಿದಮ್, ವಿಶೇಷ ಶೇಷ ಪ್ರಮೇಯ, ಅಪವರ್ತನ ಪ್ರಮೇಯ, ಇದು ಬಹುಪದೋಕ್ತಿಗೆ ಸಂಬಂಧಪಟ್ಟಂಥ ಸಿಲೆಬಸ್ಸು. ನೆಕ್ಸ್ಟ್ ರೇಖಾತ್ಮಕ ಸಮೀಕರಣ ಅಂತ ಬರುತ್ತೆ. ಈ ರೇಖಾತ್ಮಕ ಸಮೀಕರಣಗಳಲ್ಲಿ ಒಂದು ರೇಖಾತ್ಮಕ ಸಮೀಕರಣಗಳು, ಏಕಕಾಲಿಕ ರೇಖಾತ್ಮಕ ಸಮೀಕರಣಗಳು, ಪರಿಹರಿಸುವ ವಿವಿಧ ನಿಯಮಗಳು, ಏಕಕಾಲಿಕ ಸಮೀಕರಣಗಳನ್ನು ಬಿಡಿಸುವ ವಿಧಗಳು, ಈ ರೀತಿಯಾಗಿ ಇದು ಸಿಲೆಬಸ್ ಇದೆ. ನೆಕ್ಸ್ಟ್ ಘಾತಾಂಕಗಳು, ನಿಯಮಗಳು ಮತ್ತು ಸಮಸ್ಯೆಗಳ ಕುರಿತಂತೆ ಒಂದು ಲೆಕ್ಕಗಳು ಇರ್ತವೆ ಘಾತಾಂಕಗಳಲ್ಲಿ. ನೆಕ್ಸ್ಟ್ ಯಾವುದಪ್ಪ ಅಂದರೆ ವರ್ಗ ಸಮೀಕರಣಗಳು ಅಂತ ಬರುತ್ತೆ. ಇದರಲ್ಲಿ ವರ್ಗ ಸಮೀಕರಣದ ಅರ್ಥ ಮತ್ತು ವಿಧಗಳು, ವರ್ಗ ಸಮೀಕರಣವನ್ನು ಬಿಡಿಸುವಂಥ ವಿಧಾನಗಳು, ಶೋಧಕ, ಮೂಲಗಳ ಮೊತ್ತ ಹಾಗೂ ಗುಣಲಬ್ಧ, ಸಮೀಕರಣಗಳ ರಚನೆ. ಹೌದಾ? ನೆಕ್ಸ್ಟ್ ಮಾರ್ಪು. ಮಾರ್ಪುಗಳಲ್ಲಿ ಇವುಗಳ ಅರ್ಥ ಮತ್ತು ವಿಧಗಳು, ಮಾರ್ಪಿನ ಆಧಾರದ ಮೇಲೆ ಕೆಲವೊಂದಿಷ್ಟು ಲೆಕ್ಕಗಳು ಇರ್ತವೆ. ಇದು ಸಿಲೆಬಸ್ ಆಯಿತು. ನೆಕ್ಸ್ಟ್ ರೇಖಾಗಣಿತದ ಮೂಲ ಪರಿಕಲ್ಪನೆಗಳು ಅಂತ ಬರುತ್ತೆ. ಇದರಲ್ಲಿ ಏನೇನಿರುತ್ತಪ್ಪ ಅಂದರೆ ಮೂಲ ವ್ಯಾಖ್ಯಾನ ಇರುತ್ತೆ, ಮೂಲ ಸ್ವಯಂ ಸಿದ್ಧಗಳು ಇರ್ತಾವೆ, ಆಧಾರ ಪ್ರತಿಜ್ಞೆಗಳು ಇರ್ತಾವೆ, ಹೇಳಿಕೆ ಮತ್ತು ಪ್ರಮೇಯಗಳು ಇಲ್ಲಿ ಕಂಡು ಬರ್ತಾವೆ. ನೆಕ್ಸ್ಟ್ ತ್ರಿಕೋನಗಳು. ತ್ರಿಕೋನಗಳಲ್ಲಿ ಅರ್ಥ ಮತ್ತು ಅದರ ವಿಧಗಳು ಇರ್ತವೆ, ಗುಣಲಕ್ಷಣಗಳು, ರಚನೆ, ವಿಸ್ತೀರ್ಣ, ಪರಿಧಿ ಮತ್ತು ಹೆರಾನ್ನ ಸೂತ್ರ, ಸರ್ವಸಮ ಮತ್ತು ಸಮರೂಪಿ ತ್ರಿಭುಜಗಳು, ಏಕೀಭವಿಸುವ ರೇಖೆಗಳು ಮತ್ತು ಗುರುತ್ವ ಕೇಂದ್ರ, ಅಂತರ್ಕೇಂದ್ರ, ಪರಿಕೇಂದ್ರ ಮತ್ತು ಲಂಬ ಕೇಂದ್ರ ಅಂತೇಳಿ ಈ ತ್ರಿಕೋನಗಳಲ್ಲಿ ಬರ್ತೈತಿ.
ನೆಕ್ಸ್ಟ್ ಚತುರ್ಭುಜ. ಚತುರ್ಭುಜಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ ಏನೇನು ಇಟ್ಟಿದ್ದಾರೆ ಅಂದರೆ, ಆ ಚತುರ್ಭುಜದ ಅರ್ಥ ಮತ್ತು ವಿಧಗಳನ್ನು ಇಟ್ಟಿದ್ದಾರೆ, ಗುಣಲಕ್ಷಣಗಳು, ರಚನೆ, ವಿಸ್ತೀರ್ಣ ಮತ್ತು ಪರಿಧಿಯ ಲೆಕ್ಕ ಪ್ರಮೇಯಗಳನ್ನು ಚತುರ್ಭುಜಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್ ಕಾಪಿಯನ್ನು ಇಟ್ಟಿದ್ದಾರೆ. ನೆಕ್ಸ್ಟ್ ಬಹುಭುಜಾಕೃತಿಗಳು, ಅರ್ಥ ಮತ್ತು ವಿಧಗಳು, ಗುಣಲಕ್ಷಣಗಳು, ಪ್ರಮೇಯಗಳು, ರಚನೆಗಳು, ಸಮಸ್ಯೆಗಳು. ಹೌದಾ? ನೆಕ್ಸ್ಟ್ ವೃತ್ತಗಳು ಅಂತ ಬರುತ್ತೆ. ವೃತ್ತಗಳಲ್ಲಿ ವ್ಯಾಖ್ಯಾನ, ಪದಗಳು, ಅವುಗಳ ಅರ್ಥ, ಚಕ್ರೀಯ ಚತುರ್ಭುಜಗಳು, ಜಾಗಳು ಮತ್ತು ಸ್ಪರ್ಶಕಗಳು, ಪ್ರಮೇಯಗಳು, ರಚನೆ, ವೃತ್ತ ವಿಸ್ತೀರ್ಣಕ್ಕೆ ಸಂಬಂಧಿಸಿದಂಥ ಲೆಕ್ಕಗಳು ಇಲ್ಲಿ ಕಂಡು ಬರ್ತವೆ. ನೆಕ್ಸ್ಟ್ ಕ್ಷೇತ್ರಗಣಿತ. ಕ್ಷೇತ್ರಗಣಿತದಲ್ಲಿ ಏನೇನು ಸಿಲೆಬಸ್ ಕಾಪಿ ಇದೆಯಪ್ಪ ಅಂದರೆ, ಸಮತಲಾಕೃತಿ, ಘನಾಕೃತಿಗಳು, ಘನಾಕೃತಿಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲ, ಶಂಕು ಆಗಿರ್ಬೋದು, ಗೋಳ, ಸಿಲಿಂಡರ್, ಶಂಕುವಿನ ಭಿನ್ನಕ ಮತ್ತು ಗೋಪುರ ಪಟ್ಟಕ, ಇವುಗಳ ಘನಫಲ ಮತ್ತು ಇವುಗಳ ಸಂಯೋಜಿತ ಘನಾಕೃತಿಗಳು, ಘನಾಕೃತಿಗಳ ಪರಿವರ್ತನೆ. ಹೌದಾ? ಇಷ್ಟು ಕ್ಷೇತ್ರಗಣಿತಕ್ಕೆ ಸಂಬಂಧಪಟ್ಟಂತೆ ಐತಿ. ನೆಕ್ಸ್ಟ್ ತ್ರಿಕೋನಮಿತಿ. ಇಲ್ಲಿ ಮೂಲ ಅನುಪಾತಗಳು ಅಂತ ಬರುತ್ತೆ, ನಿತ್ಯ ಸಮೀಕರಣಗಳು, ಆದರ್ಶ ಕೋನಗಳು, ಪೂರಕ ಕೋನಗಳು, ಎತ್ತರಗಳು ಮತ್ತು ದೂರಗಳು, ಸಮಸ್ಯೆ ಮತ್ತು ಅಲ್ಲೈಡ್ ಕೋನಗಳು ಅಂತ ಬರ್ತವೆ. ಇದು ತ್ರಿಕೋನಮಿತಿ. ನಿರ್ದೇಶಾಂಕ ರೇಖಾಗಣಿತ. ಈ ನಿರ್ದೇಶಾಂಕ ರೇಖಾಗಣಿತದಲ್ಲಿ ಅಣಿತ ಯುಗ್ಮಗಳು ಅಂತ ಬರುತ್ತೆ, ದೂರ ಸೂತ್ರ, ಭಾಗ ಪ್ರಮಾಣ ಸೂತ್ರ, ಓರೆ, ಸರಳ ರೇಖೆಯ ಸಮೀಕರಣ, ಓರೆ ಛೇದನ ರೂಪ, ಈ ರೀತಿಯಾಗಿ ಬರುತ್ತೆ. ನೆಕ್ಸ್ಟ್ ಸಮಮಿತಿ. ಇದರಲ್ಲಿ ವ್ಯಾಖ್ಯಾನ, ಸಮಿತಿಯ ರೇಖೆ, ಸಮಿತಿಯ ಬಿಂದು ಅಂತ ಬರುತ್ತೆ. ನೆಕ್ಸ್ಟ್ ಸಂಖ್ಯಾಯುತಗಳು ಅಥವಾ ಇದನ್ನು ಮಾತೃಕೆಗಳು ಅಂತ ಕರಿತೀವಿ. ಇಲ್ಲಿ ವ್ಯಾಖ್ಯಾನಗಳು ಬರ್ತವೆ, ಅವುಗಳ ವಿಧಗಳು ಮತ್ತು ಡಿಟರ್ಮಿನೆಂಟ್ಸ್ಗಳು ಬರ್ತವೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಉಲ್ಲೇಖದ ಪುಸ್ತಕ ಅಂದರೆ ಯಾವ ರೀತಿ ಪುಸ್ತಕಗಳನ್ನು ನೀವು ಪ್ರಿಪೇರ್ ಮಾಡ್ಬೇಕಂತ ಕೊಟ್ಟಿದ್ದಾರೆ. 6ರಿಂದ 12ನೇ ತರಗತಿವರೆಗೆ ನೋಡಿ, 6ರಿಂದ 12ನೇ ತರಗತಿವರೆಗಿನ NCERT ಪಠ್ಯಪುಸ್ತಕಗಳನ್ನು ನೀವು ಪ್ರಿಪೇರ್ ಮಾಡ್ಬೋದು. ನೆಕ್ಸ್ಟ್ ಕರ್ನಾಟಕ ರಾಜ್ಯ ಪಠ್ಯಪುಸ್ತಕ ಮಂಡಳಿಯ 6ರಿಂದ 12ನೇ ತರಗತಿಯ ಪಠ್ಯಪುಸ್ತಕಗಳನ್ನು ನೀವು ಪ್ರಿಪೇರ್ ಮಾಡಿದರೆ ಅಲ್ಲಿ ಇವೆಲ್ಲವೂ ನಿಮ್ಗೆ ಸಿಗ್ತವೆ. ಓಕೆನಾ? ನೆಕ್ಸ್ಟ್ ನಾವು ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ನೋಡ್ತಾ ಬರೋಣ. ನೋಡಿ, ಇಲ್ಲಿ ಇಂಗ್ಲೀಷ್ನಲ್ಲಿದೆ. ಇಂಗ್ಲೀಷ್ ಯಾರ್ಯಾರು ಅಂದರೆ ನಿಮ್ಗೆ ಸಿಲೆಬಸ್ ಬೇಕಾಗಿತ್ತಲ್ಲ, ನೀವು ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಲ್ಲಿ ನಾನು ಇದನ್ನ ಶೇರ್ ಮಾಡಿರ್ತೀನಿ, ನೀವು ನೋಡ್ಕೋಬೋದು. ಒಂದು ನಂಬರ್ ಸಿಸ್ಟಮ್ ಅಂತ ಬರುತ್ತೆ, ರಿಯಲ್ ನಂಬರ್ಸ್, ಸೆಟ್ಸ್ ನೋಡ್ಕೊಳ್ಳಿ. ನಾನು ಹೆಡ್ಡಿಂಗ್ಸ್ ಅಷ್ಟೇ ಹೇಳುತ್ತಾ ಹೋಗ್ತೀನಿ. Progressions, commercial mathematics, next statistics, permutation and combination ಅಂತ ಬರುತ್ತೆ. Next probability, basic concept of algebra ಅಂತ ಬರುತ್ತೆ. Polynomials, linear equations, exponents, quadratic equations ಬರ್ತವು. ಬೇಸಿಕ್ ಜಿಯೋಮೆಟ್ರಿಕಲ್ ಐಡಿಯಾಸ್ ಅಂತ ಬರ್ತವು. ಟ್ರಯಾಂಗಲ್ಸ್ ಬರ್ತವು, ಕ್ವಾಡ್ರಿಲ್ಯಾಟರಲ್ಸ್ ಬರ್ತವು, ಪಾಲಿಗಾನ್ಸ್, ಸರ್ಕಲ್ಸ್, Mensuration and trigonometry, coordinate geometry and symmetry matrices ಅಂತ ಈ ರೀತಿಯಾಗಿ ಸಿಲೆಬಸ್ ಕಾಪಿ ಇದೆ, ನೀವು ನೋಡ್ಕೋಬೋದು. ನೆಕ್ಸ್ಟ್ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ನಾವು ಸಿಲೆಬಸ್ ಕಾಪಿಯನ್ನು ನಾವು ನೋಡ್ತಾ ಬರೋಣ. ಇಲ್ಲಿ ಭೌತ ವಿಜ್ಞಾನ ಅಂತ ಕೊಟ್ಟಿದ್ದಾರೆ ನೋಡಿ, ಭೌತ ವಿಜ್ಞಾನ. ಇದರಲ್ಲಿ ಏನೇನಿರುತ್ತಪ್ಪ ಅಂತ ನೋಡ್ತಾ ಬರೋದಾದರೆ ಇಲ್ಲಿ ಅಳತೆಗಳು ಮತ್ತು ಮಾನಗಳು ಇರ್ತವೆ. ಹಾಗಾದರೆ ಯಾವುಗಳ ಅಳತೆ ಮತ್ತು ಮಾನಗಳು ಇರ್ತವೆ ಅಂತ ನೋಡೋಣ ಬರ್ರಿ. ಮೂಲಭೂತ SI ಮಾನಗಳು, ಇಲ್ಲಿ ಬಲದ SI ಮಾನ ಆಗಿರ್ಬೋದು, ಒತ್ತಡ, ಶಕ್ತಿ, ವಿದ್ಯುತ್ ಮತ್ತು ವಿದ್ಯುತ್ ಸಾಮರ್ಥ್ಯ, ವಿದ್ಯುತ್ ರೋಧ, ವಿದ್ಯುತ್ ವಿಭವಾಂತರ ಮತ್ತು ಈ ರೀತಿಯಾಗಿ SI ಮಾನಗಳು ಕಂಡುಬರ್ತವೆ. ಹೌದಾ? ನೆಕ್ಸ್ಟ್ ಸೂರ್ಯ ಮತ್ತು ಗ್ರಹಗಳ ದೂರ ವಸ್ತುಗಳ ಅಳತೆಗಳು. ಇಲ್ಲಿ ಮಾನಗಳು ನೋಡಿದ್ವಿ ಅಂದ್ರೆ ಸೂರ್ಯ ಮತ್ತು ಗ್ರಹಗಳಂಥ ದೂರದ ವಸ್ತುಗಳ ಅಳತೆಗಳನ್ನು ಇಲ್ಲಿ ಸಿಲೆಬಸ್ಸಿಗೆ ನಿಮ್ಗೆ ನೀಡಲಾಗಿದೆ. ನೆಕ್ಸ್ಟ್ ಕಾಂತೀಯತೆ. ಕಾಂತೀಯತೆ ಅಂದರೆ ಮ್ಯಾಗ್ನೆಟಿಸಮ್ ಅಂತ ಕರಿತೀವಿ. ಇದರಲ್ಲಿ ಕಾಂತೀಯ ಕ್ಷೇತ್ರವನ್ನು ನೀಡಲಾಗಿದೆ, ಅಯಸ್ಕಾಂತದ ಗುಣಲಕ್ಷಣಗಳು, ಕಾಂತೀಯ ಬಲರೇಖೆಗಳು, ಸೊಲೆನಾಯ್ಡ್, ವಿದ್ಯುತ್ ವಾಹಕದ ಮೇಲೆ ಬಲ ಮತ್ತು ಕಾಂತೀಯ ವಸ್ತುಗಳು, ಈ ರೀತಿಯಾಗಿ ಕಾಂತೀಯತೆ ಬಗ್ಗೆ ಸಿಲೆಬಸ್ ಇದೆ. ನೆಕ್ಸ್ಟ್ ವಿದ್ಯುತ್ ಶಕ್ತಿ ಅಂತ ಬರುತ್ತೆ. ವಿದ್ಯುತ್ ಶಕ್ತಿ ಇಲ್ಲಿ ವಿದ್ಯುತ್ ಪ್ರವಾಹ, ಅದರಲ್ಲೂ ಕೂಡ ಓಮ್ನ ನಿಯಮ, ವಿದ್ಯುತ್ ರೋಧ, ರೋಧಶೀಲತೆ, ವಾಹಕತೆ, ವಿದ್ಯುತ್ ಸಾಮರ್ಥ್ಯ, ರೋಧಕಗಳ ಸರಣಿ ಮತ್ತು ಸಮಾನಾಂತರ ಜೋಡಣೆ, ವಿದ್ಯುತ್ ವಿಭವಾಂತರ, ವಿದ್ಯುತ್ ಚಾಲಕ ಬಲ, ಜೌಲ್ನ ಉಷ್ಣೋತ್ಪಾದನಾ ನಿಯಮ ಮತ್ತು ಅದರ ಅನ್ವಯಗಳನ್ನು ನೀಡಲಾಗಿದೆ ಸಿಲೆಬಸ್ಗೆ. ನೆಕ್ಸ್ಟ್ ಚಾಲನಾಶಾಸ್ತ್ರ ಅಂದರೆ ಡೈನಮಿಕ್ಸ್ ಅಂತ ಬರುತ್ತಲ್ಲ, ಇದರಲ್ಲಿ ಸದಿಶ ಮತ್ತು ಅದಿಶ ಪರಿಮಾಣಗಳು, ಸ್ಥಾನಪಲ್ಲಟ, ಕ್ರಮಿಸಿದ ದೂರದ ವಿವರಣೆಗಳು, ಜಡತ್ವ, ವೇಗ, ವೇಗೋತ್ಕರ್ಷ, ನ್ಯೂಟನ್ ಚಲನೆಯ ನಿಯಮಗಳು ಮತ್ತು ವಿವರಣೆಗಳು, ಬಲ, ಕೆಲಸ, ಘರ್ಷಣೆ ಮತ್ತು ಶಕ್ತಿ. ಈ ರೀತಿಯಾಗಿ ಚಲನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್ ಇದೆ. ಗುರುತ್ವಾಕರ್ಷಣೆ, ಇದಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾದರೆ ಸಾರ್ವಜನಿಕ ಗುರುತ್ವಾಕರ್ಷಣೆ, ಸಾರ್ವಜನಿಕ ಗುರುತ್ವಾಕರ್ಷಣೆಯ ನಿಯಮ, ಕೆಪ್ಲರ್ ಗ್ರಹಗಳ ಚಲನೆಯ ನಿಯಮಗಳು, ಭೂಮಿಯ ಮೇಲಿನ ಗುರುತ್ವಾಕರ್ಷಣೆಯ ವೇಗೋತ್ಕರ್ಷ, ತೂಕ, ದ್ರವ್ಯರಾಶಿ, ತೂಕರಹಿತ ಮತ್ತು ಸಾಂದ್ರತೆ, ತೇಲುವಿಕೆ, ಸಾಪೇಕ್ಷ ಸಾಂದ್ರತೆ, ಈ ರೀತಿಯಾಗಿ ಗುರುತ್ವಾಕರ್ಷಣೆಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಇದೆ. ಉಷ್ಣಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾದರೆ ಉಷ್ಣ ಮತ್ತು ತಾಪಮಾನ, ಅರ್ಥ ಮತ್ತು ವ್ಯತ್ಯಾಸಗಳು, ತಾಪಮಾನದ ಅಳತೆ ಮತ್ತು ಅಂತರ್ ಪರಿವರ್ತನೆಗಳು. ನೆಕ್ಸ್ಟ್ ದ್ಯುತಿ ವಿಜ್ಞಾನ, ಆಪ್ಟಿಕ್ಸ್, ಬೆಳಕಿನ ಗುಣಲಕ್ಷಣಗಳು ಬರುತ್ತೆ, ಪ್ರತಿಫಲನ, ದರ್ಪಣ ಅಂದರೆ ಕನ್ನಡಿ, ಪ್ರತಿಫಲನದ ನಿಯಮಗಳು, ರೇಖಾಚಿತ್ರಗಳು, ವಕ್ರೀಭವನದ ರೇಖಾಚಿತ್ರಗಳು. ನೆಕ್ಸ್ಟ್ ಸ್ನೆಲ್ನ ನಿಯಮ, ಸಮಸ್ಯೆಗಳು, ವರ್ಧನೆ, ಮಸೂರ ಸಾಮರ್ಥ್ಯ, ಡಯೋಪ್ಟರ್, ಬೆಳಕಿನ ಚದುರುವಿಕೆ, ಮರೀಚಿಕೆ, ಬೆಳಕಿನ ರೋಹಿತ, ಕಾಮನಬಿಲ್ಲು ಉಂಟಾಗುವಿಕೆ. ಓಕೆನಾ? ನೆಕ್ಸ್ಟ್ ಶಬ್ದ ಅಂತ ಬರುತ್ತೆ.
ಶಬ್ದಕ್ಕೆ ಸಂಬಂಧಪಟ್ಟಂತೆ ಶಬ್ದ ತರಂಗಗಳು, ತರಂಗಾಂತರ, ಅವಧಿ, ಆವರ್ತನ, ಆವೃತ್ತಿ, ಇನ್ಫ್ರಾಸಾನಿಕ್ ಮತ್ತು ಅಲ್ಟ್ರಾಸಾನಿಕ್ ಶಬ್ದ ತರಂಗಗಳು, ಸೋನಾರ್, ಪ್ರತಿಧ್ವನಿ, ಅಲ್ಟ್ರಾಸೌಂಡ್ ಸ್ಕ್ಯಾನರ್ ಮತ್ತು ರೆವರ್ಬರೇಷನ್ ಅಂತ ಬರುತ್ತೆ. ನೆಕ್ಸ್ಟ್ ವಿಶ್ವಕ್ಕೆ ಸಂಬಂಧಪಟ್ಟಂತೆ ದಿಗಂತ, ಭೂಕೇಂದ್ರೀಯ ವ್ಯವಸ್ಥೆ, ಸೂರ್ಯಕೇಂದ್ರಿತ ವ್ಯವಸ್ಥೆ, ನಕ್ಷತ್ರಪುಂಜಗಳು, ರಾಶಿಚಕ್ರ ನಕ್ಷತ್ರಪುಂಜಗಳು, ಚಂದ್ರ, ಚಂದ್ರನ ಬಿಂಬಾವಸ್ಥೆ, ಗ್ರಹಣ ಉಂಟಾಗುವಿಕೆ, ಸೌರವ್ಯೂಹ, ಸೂರ್ಯ, ಗ್ರಹಗಳು, ಉಪಗ್ರಹಗಳು ಮತ್ತು ಕ್ಷುದ್ರಗ್ರಹಗಳ ಬಗ್ಗೆ ಸಂಗತಿಗಳು ಇಲ್ಲಿ ಸಿಲೆಬಸ್ಗಿದೆ. ನೆಕ್ಸ್ಟ್ ರಸಾಯನ ವಿಜ್ಞಾನದ ಬಗ್ಗೆ ನೋಡ್ತಾ ಬರೋದಾದರೆ ಇದರಲ್ಲಿ ಏನೇನು ಸಿಲೆಬಸ್ ಇದೆ ಅಂದರೆ, ಒಂದನೇದು ಪರಮಾಣುವಿನ ರಚನೆ. ಪರಮಾಣುವಿನ ರಚನೆಯಲ್ಲಿ ಯಾವ್ಯಾವುದಪ್ಪ ಅಂದರೆ ಡಾಲ್ಟನ್ನ ಸಿದ್ಧಾಂತ ಇದೆ, ಡಾಲ್ಟನ್ನ ಮೂಲಭೂತ ಕಣಗಳು ಮತ್ತು ಗುಣಲಕ್ಷಣಗಳ ಬಗ್ಗೆ ಸಿಲೆಬಸ್ ಇದೆ, ಎಲೆಕ್ಟ್ರಾನಿಕ್ ವಿನ್ಯಾಸ, ಹೈಡ್ರೋಜನ್ ಪರಮಾಣುವಿನ ಬೋರ್ನ ಸಿದ್ಧಾಂತ ಇದೆ. ನೆಕ್ಸ್ಟ್ ಇಲ್ಲಿ ರುದರ್ಫೋರ್ಡ್ನ ಸಿದ್ಧಾಂತ ಬರುತ್ತೆ, ಜೆ ಜೆ ಥಾಮ್ಸನ್ನ ಪ್ರಯೋಗ, ಗೋಲ್ಡ್ಸ್ಟೈನ್ ಅಲ್ಫಾ ಕಣದ ಪ್ರಯೋಗ ಆಗಿರ್ಬೋದು, ವೆಲೆನ್ಸಿ ಎಲೆಕ್ಟ್ರಾನ್ಗಳು, ಪರಮಾಣು ಸಂಖ್ಯೆ, ಧಾತುವಿನ ಸಂಕೇತ ಆಗಿರ್ಬೋದು. ನೆಕ್ಸ್ಟ್ ಪರಮಾಣು ರಾಶಿ ಅಂತ ಬರುತ್ತೆ, ಅಣುರಾಶಿ, ಅವೋಗ್ಯಾಡ್ರೋ ಸಂಖ್ಯೆಗಳು, ಮೋಲ್ ಪರಿಕಲ್ಪನೆ ಆಗಿರ್ಬೋದು, ಐಸೋಟೋಪ್ಗಳು ಅಂದರೆ ಸಮಸ್ಥಾನಿಗಳು ಅಂತ ಕರಿತೀವಿ ಅದನ್ನು. ನೆಕ್ಸ್ಟ್ ಕ್ವಾಂಟಮ್ ಸಂಖ್ಯೆಗಳು, ಆಫ್ ಭಾವತತ್ವ, ಹುಣ್ಣ ನಿಯಮ, ಪೌಲಿಯ ಬಹಿಷ್ಕರಣ ತತ್ವ, ಶೇಕಡಾವಾರು ಸಂಯೋಜನೆ ಅಂದರೆ ಯಾವುದು SPDF ಕಕ್ಷೆಯ ಆಕಾರ. ನೆಕ್ಸ್ಟ್ ಎಂಪೆರಿಕಲ್ ಫಾರ್ಮುಲಾ, ಡಿ ಬ್ರೋಗ್ಲಿಯ ಸಂಬಂಧ, ಸಂಖ್ಯಾತ್ಮಕ ಸಮಸ್ಯೆಗಳು, ಹೈಸೆನ್ಬರ್ಗ್ ಅನಿಶ್ಚಿತತೆಯ ನಿಯಮ ತತ್ವ ಅಂತ ಬರುತ್ತೆ. ಇದು ಪರಮಾಣು ರಚನೆಗೆ ಸಂಬಂಧಪಟ್ಟಂಥ ಒಂದು ಸಿಲೆಬಸ್. ನೆಕ್ಸ್ಟ್ ಧಾತುಗಳ ಆವರ್ತನೀಯ ವರ್ಗೀಕರಣ ಅಂತ ಬರುತ್ತೆ. ಇದರಲ್ಲಿ ಏನು ಸಿಲೆಬಸ್ ಇದೆ ಅಂದರೆ ಡೋಬರೈನ್ರವರ ತ್ರಯಗಳು, ನ್ಯೂಲ್ಯಾಂಡ್ರವರ ಅಷ್ಟಕ ನಿಯಮ, ಮೆಂಡಲೀವ್ನವರ ಆವರ್ತಕ ನಿಯಮ, ಮೋಸ್ಲೆಯ ಆವರ್ತಕ ನಿಯಮ, ಆಧುನಿಕ ಆವರ್ತ ಕೋಷ್ಟಕ ಆಗಿರ್ಬೋದು, ಆಧುನಿಕ ಆವರ್ತ ಕೋಷ್ಟಕದ ಆವರ್ತ ಪ್ರವೃತ್ತಿಗಳು, ಸಂಕ್ರಮಣ ಧಾತುಗಳು, ಅದರಲ್ಲೂ ಕೂಡ ಒಳ ಸಂಕ್ರಮಣ ಧಾತುಗಳು, ಅವುಗಳ ಗುಣಲಕ್ಷಣಗಳು, ಇವು ಧಾತುಗಳ ಆವರ್ತನೀಯ ವರ್ಗೀಕರಣಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ ಕಾಪಿ ಇದೆ. ನೆಕ್ಸ್ಟ್ ರಾಸಾಯನಿಕ ಬಂಧಕ್ಕೆ ಸಂಬಂಧಪಟ್ಟಂತೆ ಅಯಾನಿಕ್ ಬಂಧ, ಕೋವ್ಯಾಲೆಂಟ್ ಬಂಧ, ಹೈಡ್ರೋಜನ್ ಬಂಧ, ಲೋಹೀಯ ಬಂಧ, ಎಲೆಕ್ಟ್ರಾನ್ ಸಾಗರ ಮಾದರಿ, ಅಯಾನಿಕ್ ಸಂಯುಕ್ತಗಳು, ಕೋವ್ಯಾಲೆನ್ಸಿಯ ಸಂಯುಕ್ತಗಳು, ಸ್ವಭಾವ ಮತ್ತು ಗುಣಲಕ್ಷಣಗಳು. ಈ ರೀತಿಯಾಗಿ ರಾಸಾಯನಿಕ ಬಂಧಗಳಿಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಇದೆ. ನೆಕ್ಸ್ಟ್ ಎಲೆಕ್ಟ್ರಾನ್ ವಿನ್ಯಾಸ ಮತ್ತು ಅಣುಗಳ ವರ್ತನೆಗೆ ಸಂಬಂಧಿಸಿದಂತೆ ಬಂಧದ ಕ್ರಮ, ಬಂಧದ ಸ್ವರೂಪ, ಬಂಧದ ಉದ್ದ ಇದೆ. ನೆಕ್ಸ್ಟ್ ದ್ರವ್ಯಕ್ಕೆ ಸಂಬಂಧಪಟ್ಟಂತೆ ದ್ರವ್ಯದ ಸ್ಥಿತಿಗಳು, ಧಾತು, ಸಂಯುಕ್ತ, ಮಿಶ್ರಣಗಳು. ನೆಕ್ಸ್ಟ್ ದ್ರಾವಣ, ನೀರಿನ ಅಸಂಬದ್ಧ ವಿಕಸನ ಅಂತ ಬರುತ್ತೆ. ನೆಕ್ಸ್ಟ್ ರಾಸಾಯನಿಕ ಕ್ರಿಯೆಗಳು. ರಾಸಾಯನಿಕ ಕ್ರಿಯೆಗಳ ಅರ್ಥ ಆಗಿರ್ಬೋದು, ವಿಧ, ರಾಸಾಯನಿಕ ಸಂಯೋಜನೆ, ವಿಭಜನೆ, ಸ್ಥಾನಪಲ್ಲಟ, ದ್ವಿಸ್ಥಾನಪಲ್ಲಟ, ಉತ್ಕರ್ಷಣೆ ಮತ್ತು ಅಪಕರ್ಷಣೆ, ಮತ್ತು ವೇಗವರ್ಧಕಗಳು, ಅಂತರ್ ಉಷ್ಣಕ ಮತ್ತು ಬಹಿರುಷ್ಣಕ ಕ್ರಿಯೆಗಳು, ಉತ್ಕರ್ಷಣಕಾರಿ ಮತ್ತು ಅಪಕರ್ಷಣಕಾರಿ. ನೆಕ್ಸ್ಟ್ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳಿಗೆ ಸಂಬಂಧಪಟ್ಟಂತೆ ಆಮ್ಲಗಳ ಅರ್ಥ ಆಗಿರ್ಬೋದು, ಪ್ರತ್ಯಾಮ್ಲಗಳ ಅರ್ಥ ಆಗಿರ್ಬೋದು, ಲವಣಗಳ ಅರ್ಥಗಳನ್ನು ಕೇಳ್ತಾನೆ. ನೆಕ್ಸ್ಟ್ ಈ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಕ್ಕೆ ಸಂಬಂಧಪಟ್ಟಂತೆ ಉದಾಹರಣೆಗಳನ್ನು ಕೇಳ್ತಾನೆ. ಈ ಮೂರಕ್ಕೆ ಸಂಬಂಧಪಟ್ಟಂತೆ ಗುಣಲಕ್ಷಣಗಳನ್ನು ಕೇಳ್ತಾನೆ. ಮತ್ತು ಇವು ಮೂರರ ಉಪಯೋಗಗಳು, ಮತ್ತು ಕ್ಷಾರ ಅಂದರೆ ಏನು, ಮತ್ತು ದುರ್ಬಲ ಆಮ್ಲಗಳು ಅಂದರೆ ಯಾವುವು, ಸಾರರಿಕ್ತ ಆಮ್ಲಗಳು ಯಾವುವು, ಸಾರೀಕೃತ ಆಮ್ಲಗಳು ಅಂದರೆ, ಹೈಡ್ರೇಟೆಡ್ ಲವಣಗಳು ಅಂದರೆ ಯಾವುವು, ಯಾವುದಿದೆ, ಎಫ್ಲೋರಸೆಂಟ್ ಮತ್ತು ಡೆಲಿಕ್ಸೆಂಟ್ ಅಂತೇಳಿ ಈ ರೀತಿ ಬರುತ್ತೆ. ಇವುಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ನೆಕ್ಸ್ಟ್ ಕಾರ್ಬನ್ ಮತ್ತು ಅದರ ಸಂಯುಕ್ತಕ್ಕೆ ನೋಡ್ತಾ ಬರೋದಾದರೆ ಇಂಗಾಲದ ಬಹುರೂಪಗಳು ಮತ್ತು ಕಾರ್ಬನ್ ಕೆಟನೀಕರಣದ ಗುಣಲಕ್ಷಣಗಳು, ಟೆಟ್ರಾವ್ಯಾಲೆನ್ಸಿ ಮತ್ತು ಸಮಾಂಗತೆ, ಕಾರ್ಬನ್ ಸಂಯುಕ್ತಗಳು, ಅಲಿಫಾಟಿಕ್ ಮತ್ತು ಅರೋಮ್ಯಾಟಿಕ್ ಕಾರ್ಬನ್ ಸಂಯುಕ್ತಗಳು, ಅರೋಮ್ಯಾಟಿಕ್ ಹೈಡ್ರೋಕಾರ್ಬನ್ ಗುಣಲಕ್ಷಣಗಳು ಮತ್ತು ಉಪಯೋಗಗಳು, ಪೆಟ್ರೋಲಿಯಂನ ಆಂಶಿಕ ಬಟ್ಟೆ ಇಳಿಸುವಿಕೆ, ಹೈಡ್ರೋಕಾರ್ಬನ್ ಇಂಧನಗಳ ಸಂಯೋಜನೆ, ಕ್ಯಾಲೋರಿಫಿಕ್ ಮೌಲ್ಯ, ಕ್ರಿಯಾ ಗುಂಪುಗಳು, ಬಹುಕ್ರಿಯಾತ್ಮಕ ಗುಂಪು, ಹೈಡ್ರೋಜನೀಕರಣ ಮತ್ತು ಇಥೈಲ್ ಆಲ್ಕೋಹಾಲ್ನ ತಯಾರಿಕೆ, ಸಾವಯವ ಸಂಯುಕ್ತಗಳು, ಉತ್ಪನ್ನನ, ಸ್ಫಟೀಕರಣ, ಬಟ್ಟೆ ಇಳಿಸುವಿಕೆ. ಈ ರೀತಿಯಾಗಿ ಕಾರ್ಬನ್ ಮತ್ತು ಅದರ ಸಂಯುಕ್ತ ಸಂಬಂಧಪಟ್ಟಂತೆ ಸಿಲೆಬಸ್ ಇದೆ. ಲೋಹಗಳಿಗೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾದರೆ ಲೋಹಗಳು ಮತ್ತು ಅಲೋಹಗಳ ರಾಸಾಯನಿಕ ಮತ್ತು ಭೌತಿಕ ಗುಣಲಕ್ಷಣಗಳು. ನೋಡಿ, ಲೋಹಗಳು ಮತ್ತು ಅಲೋಹಗಳ ರಾಸಾಯನಿಕ ಮತ್ತು ಭೌತಿಕ ಗುಣಲಕ್ಷಣಗಳು ಇರ್ತವೆ. ಲೋಹಧರ್ಣ ಇರುತ್ತೆ ಮತ್ತು ಮಿಶ್ರ ಲೋಹಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬರ್ತವೆ. ರಾಸಾಯನಿಕ ಗುಣಲಕ್ಷಣಗಳಿಗೆ ಸಂಬಂಧಪಟ್ಟಂತೆ ಆದೇಶನ ಕ್ರಿಯೆ, ಹ್ಯಾಲೋಜನೇಷನ್ಗಳು, ದಹನ, ನಿಯಂತ್ರಿತ ಆಕ್ಸಿಡೀಕರಣ ಅಂದರೆ ವೇಗವರ್ಧಕ ಆಕ್ಸಿಡೀಕರಣ ಅಂತ ಕರಿತೀವಿ ಅದನ್ನು. ನೆಕ್ಸ್ಟ್ ದ್ರಾವಣ. ದ್ರಾವಣಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾದರೆ ಕಲೀಲಗಳು ಮತ್ತು ಅದರ ಗುಣಲಕ್ಷಣಗಳು. ನೆಕ್ಸ್ಟ್ ನಮ್ಮ ದೈನಂದಿನ ಜೀವನದಲ್ಲಿ ರಾಸಾಯನಿಕಗಳು, ಇದರಲ್ಲಿ ಸಾಬೂನುಗಳು ಮತ್ತು ಮಾರ್ಜಕಗಳು ಬರ್ತವೆ. ಸಿಮೆಂಟ್ ಆಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ceramics, washing soda, baking powder, plaster of Paris, paper, pharmaceuticals, bleaching powder, ಗೊಬ್ಬರಗಳು, ಕಚ್ಚಾ ವಸ್ತುಗಳು ಮತ್ತು ಉಪಯೋಗಗಳು, ಔಷಧಿಗಳಲ್ಲಿ ರಾಸಾಯನಿಕ ಆಮ್ಲಶಾಮಕಗಳು, ಸೋಂಕು ನಿವಾರಕಗಳು, ನಂಜು ನಿರೋಧಕಗಳು ಮತ್ತು ನೋವು ನಿವಾರಕಗಳು ಮತ್ತು ಪ್ರತಿಜೀವಕಗಳು ಅಂತ ಬರ್ತವೆ. ಯಾವುದರಲ್ಲಿ? ನಮ್ಮ ದೈನಂದಿನ ಜೀವನದಲ್ಲಿ ರಾಸಾಯನಿಕದಲ್ಲಿ. ಇಷ್ಟು ಏನಿತ್ತಪ್ಪ ಅಂದರೆ ಇದು ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಸಿಲೆಬಸ್ ಕಾಪಿಯಾಗಿತ್ತು. ಹೌದಾ? ನೆಕ್ಸ್ಟ್ ಜೀವವಿಜ್ಞಾನ. ಜೀವವಿಜ್ಞಾನಕ್ಕೆ ಸಂಬಂಧಪಟ್ಟಂಥದ್ದು ಏನು ಕೇಳ್ತಾನಪ್ಪ ಅಂದರೆ ಜೀವ ಪ್ರಪಂಚ, ಅದರಲ್ಲಿ ಜೀವಿಗಳ ಗುಣಲಕ್ಷಣ ಆಗಿರ್ಬೋದು ಮತ್ತು ಸಸ್ಯಗಳು ಪ್ರಾಣಿಗಳ ಬಗ್ಗೆ ಕೇಳ್ತಾನೆ, ಸಸ್ಯಗಳಲ್ಲಿ ಜೀವಕ್ರಿಯೆಯ ಬಗ್ಗೆ ಕೇಳ್ತಾನೆ. ಇದರಲ್ಲಿ ನೋಡ್ಕೊಳ್ಳಿ ನೀವು ಒಳಗೆ. ಇದನ್ನು ನಾನು ಏನು ಮಾಡಿರ್ತೇನಪ್ಪ ಅಂದ್ರೆ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ, ಹೌದಾ? ನೆಕ್ಸ್ಟ್ ಹದಿಹರೆಯ ವಯಸ್ಸನ್ನು ತಲುಪುವುದ್ರ ಬಗ್ಗೆ ಕೇಳ್ತಾನೆ. ನೆಕ್ಸ್ಟ್ ಪ್ರಾಣಿಗಳಲ್ಲಿ ಜೀವಕ್ರಿಯೆ ಇರುತ್ತೆ, ನೈಸರ್ಗಿಕ ಸಂಪನ್ಮೂಲಗಳಿರುತ್ತೆ, ಪರಿಸರ ವಿಜ್ಞಾನ, ಮಣ್ಣಿನ ಸವಕಳಿಯ ಅರ್ಥ, ನೆಕ್ಸ್ಟ್ ಮಾಲಿನ್ಯ, ನೀರು, ಹಸಿರುಮನೆ ಪರಿಣಾಮ, ಪರಿಸರ ವ್ಯವಸ್ಥೆ, ಕೋಶ ವಿಜ್ಞಾನ ಅಂದರೆ ಸೈಟಾಲಜಿ, ಮತ್ತು ಜೀವಿಗಳ ವರ್ಗೀಕರಣ, ಹೌದಾ? ಜೀವ ವಿಕಾಸದ ಬಗ್ಗೆ ಇರುತ್ತೆ, ಮಾನವ ವಿಕಸನದ ಬಗ್ಗೆ ಇರುತ್ತೆ. ನೆಕ್ಸ್ಟ್ ಸೂಕ್ಷ್ಮ ಜೀವಿಗಳ ಬಗ್ಗೆ ಇರುತ್ತೆ, ಅಂಗಾಂಶಗಳು, ಜೆನೆಟಿಕ್ಸ್ ಮತ್ತು ಪ್ರಾಣಿ ಸಂಪನ್ಮೂಲಗಳ ಬಗ್ಗೆ ಪ್ರಶ್ನೆಗಳು ಇರ್ತವೆ. ಇದಿಷ್ಟು ಸಿಲೆಬಸ್ ಆಗಿತ್ತು. ಇವಾಗ ನಾವು ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನೋಡ್ತಾ ಬರೋಣ. ನೋಡಿ, ಇಲ್ಲಿ ಮ್ಯಾಕ್ಸಿಮಮ್ 150 ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ನಿಮಗೆ 3 ಗಂಟೆಗಳ ಕಾಲಾವಕಾಶ ಇರುತ್ತೆ. ಅಂದರೆ 3 ಗಂಟೆಗಳಲ್ಲಿ ನೀವು 150 ಅಂಕಗಳಿಗೆ ಏನು ಉತ್ತರಿಸಬೇಕು. ಇದರಲ್ಲಿ 2 ಪಾರ್ಟ್ ಇರುತ್ತೆ. 2 ಪಾರ್ಟು ಅಂದರೆ 50 ಮಾರ್ಕ್ಸಿಂದು MCQ ಇರುತ್ತೆ, MCQ type. Next 100 ಮಾರ್ಕ್ಸಿಂದು ನೀವು ಡಿಸ್ಕ್ರಿಪ್ಟಿವ್ ಬರೀಬೇಕಾಗುತ್ತೆ. ಇದರಲ್ಲಿ MCQ 50 ಮಾರ್ಕ್ಸ್ನಲ್ಲಿ 25 ಸೈನ್ಸ್ ಅಂದರೆ ವಿಜ್ಞಾನ, 25 ಮ್ಯಾಥಮೆಟಿಕ್ಸ್ ಗಣಿತಕ್ಕೆ ಸಂಬಂಧಪಟ್ಟಂತೆ 25 ಕ್ವಶನ್ಗಳು, ಮತ್ತು ಸೈನ್ಸ್ಗೆ ಸಂಬಂಧಪಟ್ಟಂತೆ 25 ಕ್ವಶನ್ಗಳು, ಟೋಟಲಿ 50 ಕ್ವಶನ್ಗಳು MCQ. Next 100 ಪ್ರಶ್ನೆಗಳು ಇವು ಏನಪ್ಪ ಅಂದರೆ ಸೈನ್ಸ್ ಮತ್ತು ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ಡಿಸ್ಕ್ರಿಪ್ಟಿವ್ ಇರುತ್ತೆ. ಇದರಲ್ಲಿ 2 ಮಾರ್ಕ್ಸಿಂದ ಎಷ್ಟಿರುತ್ತೋ 3 ಮಾರ್ಕ್ಸಿಂದ ಎಷ್ಟಿರುತ್ತೆ ಅನ್ನೋದನ್ನು ನೋಡ್ತಾ ಬರೋಣ. ಇದಂತೂ ಗೊತ್ತಾಯ್ತು ನಿಮಗೆ, 25 25 50 ಆಯಿತಾ? ಇವು ಇಲ್ಲಿ ಬಂದಿದ್ದಾವೆ ನೋಡಿ ಈ ರೀತಿಯಾಗಿ. ನೆಕ್ಸ್ಟ್ 50ರ ನಂತರ ಏನದಾವು ಅನ್ನೋದನ್ನು ಇಲ್ಲಿ ನೋಡೋಣ ಬನ್ನಿ. ಇಲ್ಲಿ ನೋಡಿ, 2 ಅಂಕದ ಪ್ರಶ್ನೆಗಳದಾವು. ಎಷ್ಟದವು? 8 ಪ್ರಶ್ನೆಗಳದಾವು. 2 ಅಂಕದ ಪ್ರಶ್ನೆಗಳು ಎಷ್ಟದವು? 2 8 ಅದಾವು. ನೋಡಿ, ಇಲ್ಲಿ ಗೊತ್ತಾಯ್ತು ನಿಮಗೆ, 2 ಅಂಕದ ಪ್ರಶ್ನೆಗಳು 8 ಪ್ರಶ್ನೆಗಳು ಕೇಳ್ತಾರೆ ಅಂತೇಳಿ. ಟೋಟಲ್ 16 ಅಂಕ ಆಯಿತಾ? ನೆಕ್ಸ್ಟ್ ಬನ್ನಿ. ನೆಕ್ಸ್ಟ್ 3 ಅಂಕದ ಪ್ರಶ್ನೆಗಳು ಎಷ್ಟದವು? 3 ಅಂಕದ ಪ್ರಶ್ನೆಗಳು 24 ಪ್ರಶ್ನೆಗಳದಾವು. ಟೋಟಲಿಯಾಗಿ 72 ಅಂಕ. ಇದಕ್ಕೆ 72 ಅಂಕ, ಅದಕ್ಕೆ 16 ಅಂಕ. ಓಕೆನಾ? ನೆಕ್ಸ್ಟ್ 4 ಅಂಕದ ಪ್ರಶ್ನೆಗಳು. 4 ಅಂಕದ ಪ್ರಶ್ನೆಗಳು ಎಷ್ಟದವು? 3 ಪ್ರಶ್ನೆಗಳು 4 ಅಂಕದವು. ಎಷ್ಟು ಪ್ರಶ್ನೆಗಳು? 3 ಪ್ರಶ್ನೆಗಳು 4 ಅಂಕದ. ನೋಡಿ, 2 ಅಂಕದ ಪ್ರಶ್ನೆಗಳು ಎಷ್ಟು? 8. 3 ಅಂಕದ ಪ್ರಶ್ನೆಗಳು 24. ನೆಕ್ಸ್ಟ್ 4 ಅಂಕದ ಪ್ರಶ್ನೆಗಳು, ಈ ಪ್ರಶ್ನೆಗಳು 3. ಹಾಗಾದರೆ ಇಲ್ಲೆಷ್ಟು? 2 8 16, 24 3 72, 72 16 ಎಷ್ಟಾಯಿತು? 88 ಆಯಿತು. 4 3 12. ಟೋಟಲಾಗಿ 100 ಅಂಕಗಳ ಪ್ರಶ್ನೆ ಪತ್ರಿಕೆ. 2 ಅಂಕದ 8 ಪ್ರಶ್ನೆಗಳು, 3 ಅಂಕದ 24 ಪ್ರಶ್ನೆಗಳು, 4 ಅಂಕದ 3 ಪ್ರಶ್ನೆಗಳು ಬರ್ತವೆ. ಹೌದಾ? ಇದು ಭೌತ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಜೀವವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಪೇಪರನ್ನು ನೋಡ್ತಾ ಬರೋಣ. ಜೀವವಿಜ್ಞಾನಕ್ಕೂ ಆಲ್ಮೋಸ್ಟ್ ಸೇಮ್ ಇರುತ್ತೆ, ಸಿಲೆಬಸ್ ಕೂಡ ಸೇಮು ಜೀವವಿಜ್ಞಾನಕ್ಕೆ. ಇಲ್ಲಿ ಸೈನ್ಸ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಜಾಸ್ತಿ ಇರ್ತವೆ. ಸೈನ್ಸ್ ಮತ್ತು ಟೋಟಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಸ್ವಲ್ಪ ಜಾಸ್ತಿ ಇರ್ತವೆ. ಇದರಲ್ಲಿ ಕೂಡ ಏನು ಮ್ಯಾಥ್ಸ್ನೂ ಇರುತ್ತೆ, ಎಲ್ಲ ಇರುತ್ತೆ, ಓಕೆನಾ? ಇದು ಕೂಡ 150 ಅಂಕಗಳಿಗೆ ಪ್ರಶ್ನೆ ಇರುತ್ತೆ. ಟೋಟಲ್ 3 ಅವರ್ ಇರುತ್ತೆ ನಿಮಗೆ. ಇಲ್ಲಿ ನೋಡಿ, ಟೋಟಲ್ ಇದರಲ್ಲಿ ಕೂಡ 50 MCQ, 50 MCQ ಇರುತ್ತೆ. ನೆಕ್ಸ್ಟ್ 100 ಡಿಸ್ಕ್ರಿಪ್ಟಿವ್ ಬರೆಯೋದಿರುತ್ತೆ, ಓಕೆನಾ? ಇಲ್ಲಿ ನೀವು ನೋಡ್ಬೋದು, ಇದರಲ್ಲಿ ಕೂಡ ಮ್ಯಾಥ್ಸ್ ಪ್ರಶ್ನೆ ಇದಾವೆ. ಇಲ್ಲಿ ನೋಡ್ಬೋದು ನೀವು, ಮ್ಯಾಥ್ಸ್ ಪ್ರಶ್ನೆಗಳದಾವು. ನೆಕ್ಸ್ಟ್ ಇಲ್ಲಿ ಫಿಸಿಕ್ಸ್ ಪ್ರಶ್ನೆಗಳದಾವು. ಎಲ್ಲ ರೀತಿಯಂಥ ಪ್ರಶ್ನೆಗಳು ಇದರಲ್ಲೂ ಕೂಡ ಇರುತ್ತೆ. ಜೀವವಿಜ್ಞಾನದಲ್ಲಿ ಟೋಟಲಾಗಿ 50 ಪ್ರಶ್ನೆಗಳು ಇರ್ತವೆ. ಇದರಲ್ಲಿ ಎಷ್ಟು ಪ್ರಶ್ನೆಗಳು? 50 ಪ್ರಶ್ನೆಗಳು. ಯಾವುದಕ್ಕೆ ಸಂಬಂಧಪಟ್ಟಂತೆ? MCQ. Next ಇದರಲ್ಲಿ ಕೂಡ 2 ಅಂಕದ ಪ್ರಶ್ನೆಗಳು 8 ಬರ್ತವೆ. ಇದು ಕೂಡ ಆಲ್ಮೋಸ್ಟ್ ಸೇಮು. 3 ಅಂಕದ 24 ಪ್ರಶ್ನೆಗಳು ಬರ್ತವೆ, 4 ಅಂಕದ 3 ಪ್ರಶ್ನೆಗಳು ಬರ್ತವೆ. ಟೋಟಲಾಗಿ 100 ಅಂಕಗಳಿಗಿರುತ್ತೆ. ನೋಡಿ, ಇಲ್ಲಿ 2 ಅಂಕದ 8 ಪ್ರಶ್ನೆಗಳದಾವ. ನೆಕ್ಸ್ಟ್ 3 ಅಂಕದ ಎಷ್ಟು ಅದಾವ ನೋಡ್ಕೊಂಡು ಬರೋಣ ಬನ್ನಿ. 3 ಅಂಕದ 24 ಪ್ರಶ್ನೆಗಳದಾವೆ. ಎಷ್ಟದಾವು? 24 ಪ್ರಶ್ನೆಗಳದಾವು. ನೆಕ್ಸ್ಟ್ 4 ಅಂಕದ ಎಷ್ಟು ಪ್ರಶ್ನೆಗಳದಾವು? 3 ಪ್ರಶ್ನೆಗಳದಾವು. ಟೋಟಲಾಗಿ ನಿಮಗೆ 100 ಅಂಕಕ್ಕೆ 2 ಅಂಕದ 8 ಪ್ರಶ್ನೆಗಳು ಕೇಳ್ತಾನೆ, 3 ಅಂಕದ 24 ಪ್ರಶ್ನೆಗಳು, ನೆಕ್ಸ್ಟ್ 4 ಅಂಕದ 3 ಪ್ರಶ್ನೆಗಳನ್ನು ಕೇಳ್ತಾನೆ. ಗೊತ್ತಾಯ್ತಾ? ಇದು ಜೀವವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ. ನೋಡಿ, ಜೀವವಿಜ್ಞಾನ ಐತಂದರೆ ಎಲ್ಲ ಬರೀ ಅವ ಕ್ವಶನ್ ಇರ್ತಾವಂತಿಲ್ಲ. ಇದರಲ್ಲಿ ಮ್ಯಾಥ್ಸು ಇರುತ್ತೆ, ಫಿಸಿಕ್ಸು ಇರುತ್ತೆ, ನೆಕ್ಸ್ಟ್ ಕೆಮಿಸ್ಟ್ರಿನೂ ಇರುತ್ತೆ, ಬಯಾಲಜಿನೂ ಇರುತ್ತೆ. ಜಾಸ್ತಿ ಫೋಕಸ್ ಮಾಡೋದು ಆ ಬಯಾಲಜಿ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾನೆ, ಓಕೆನಾ? ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಇದೆ ನೋಡಿ. ಈಗ 3 ಅಂಕದ ಪ್ರಶ್ನೆಗಳಲ್ಲಿ ನೋಡಿ, ಮ್ಯಾಥ್ಸ್ ಪ್ರಶ್ನೆ ಇದೆ ನೋಡಿ, ಚಕ್ರಬಡ್ಡಿ ಮೇಲೆ ಕೇಳಿದ್ದಾನೆ. ನೆಕ್ಸ್ಟ್ ಇಲ್ಲಿ ಸಮಘನಗಳಾಗಿ ರೂಪಿಸಲಾಗೈತಿ, ಸಣ್ಣ ಘನಗಳ ಸಂಖ್ಯೆಯನ್ನು ಕಂಡುಹಿಡಿ ಅಂದಾನೆ. ಚತುರ್ಭುಜದ 3 ಕೋನಗಳನ್ನು ಕೊಟ್ಟು 4ನೇ ಕೋನ ಎಷ್ಟಾತೈತಿ, ಅಥವಾ ಚತುರ್ಭುಜದ ಇತರ ಕೋನಗಳನ್ನು 4ನೇ ಕೋನ ಕೊಟ್ಟಾನ, ಇತರ 3 ಕೋನಗಳನ್ನು ಕಂಡುಹಿಡಿರಿ ಅಂದಾನ, ಹೌದಾ? ಲಸ ಮಸ ಕಂಡುಹಿಡ್ರಿ ಅಂದಾನ. ದಾಳದ ಬಗ್ಗೆ ಪ್ರಶ್ನೆ ಐತಿ, ಹೌದಾ? ಅಂದ್ರೆ ಜೀವವಿಜ್ಞಾನದಲ್ಲೂ ಕೂಡ ಮ್ಯಾಥ್ಸ್ಗೆ ಸಂಬಂಧಪಟ್ಟಂಥ, ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮತ್ತು ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ಪ್ರಶ್ನೆಗಳು ಬರ್ತವೆ. ನೆಕ್ಸ್ಟ್ ಅದರಲ್ಲಿ ಕೂಡ ಗಣಿತ ಮತ್ತು ವಿಜ್ಞಾನ, ಭೌತ ವಿಜ್ಞಾನದಲ್ಲಿ ಕೂಡ ಅಥವಾ ಗಣಿತ ಮತ್ತು ವಿಜ್ಞಾನದಲ್ಲಿ ಕೂಡ ಎಲ್ಲ ರೀತಿಯ ಪ್ರಶ್ನೆಗಳು ಇರ್ತವೆ. ಇದಿಷ್ಟು ಏನಾಗಿತ್ತಪ್ಪ ಅಂದರೆ ಪೇಪರ್ 2ಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಕಾಪಿ ಆಗಿತ್ತು. ಅದರಲ್ಲೂ ಕೂಡ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಮತ್ತು ಇನ್ನೊಂದು ಜೀವವಿಜ್ಞಾನ, ಬಯೋ ಸೈನ್ಸ್ ಅಂತ ಕರಿತೀವಲ್ಲ, ಬಯೋಲಾಜಿಕಲ್ ಸೈನ್ಸ್ ಅದಕ್ಕೆ ಸಂಬಂಧಪಟ್ಟಂಥವು ಕೂಡ ಎರಡು ಪೇಪರ್ಗಳಿಗೆ ಸಂಬಂಧಪಟ್ಟಂಥ ಸಿಲೆಬಸ್ ಕಾಪಿಯಾಗಿತ್ತು. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವೇನು ಮಾಡೋಣಪ್ಪ ಅಂದರೆ ಪತ್ರಿಕೆ 2, ಅದರಲ್ಲೂ ಪತ್ರಿಕೆ 2 ಯಾವುದ್ರ ಬಗ್ಗೆ ಇದು ಮಾಡೋಣಪ್ಪ ಸಿಲೆಬಸ್ ನೋಡೋಣ ಅಂದ್ರೆ ಸಮಾಜ ವಿಜ್ಞಾನದ ಬಗ್ಗೆ ಸಿಲೆಬಸ್ ಕಾಪಿಯನ್ನು ನೋಡ್ತಾ ಬರೋಣ. ಯಾವುದು? ಸಮಾಜ ವಿಜ್ಞಾನ, ಹೌದಾ? ಅದಾದ ನಂತರ ಇಂಗ್ಲೀಷ್ನ ಬಗ್ಗೆ ಸಹ ನಾವು ಸಿಲೆಬಸ್ ಕಾಪಿಯನ್ನು ನೋಡೋಣ. ಅದಾದ ನಂತರ ಪತ್ರಿಕೆ 3ನ್ನು ನೋಡೋಣ, ಹೌದಾ? ಇದು ಸಮಾಜ ವಿಜ್ಞಾನ ಪತ್ರಿಕೆ 2 ಆಗಿರುತ್ತೆ. ನೆಕ್ಸ್ಟ್ ಇಂಗ್ಲೀಷು ಕೂಡ ಪತ್ರಿಕೆ 2 ನಾವು ಮುಂದಿನ ಕ್ಲಾಸ್ನಲ್ಲಿ ನೋಡ್ತಾ ಬರೋಣ, ಓಕೆನಾ? ಇವಿಷ್ಟು ಇವತ್ತಿನ ಕ್ಲಾಸ್ ಆಗಿತ್ತು. ಇದೇ ರೀತಿಯ ಇನ್ನಿತರ ಕ್ಲಾಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.